ನಮಸ್ಕಾರ, ಕುಂದ್ರಿ ಕುಂದ್ರಿ.
ಹೊಸ ಸರ್ ಬಂದಾರಲ್ಲಿ, ಇವ್ರ್ಯಾರು? ನಂಗೆ ನೋಡಿದ್ರ ಅಂಜಿಕ್ನೆ ಹೊಂಟದ. ಹೌದು, ಇಲ್ಲಿ ಹೊಸ ಸರ್ ಬಂದಾರಲ್ಲೋ.
ಮಕ್ಕಳು ಬದುಕಿದಂಗ ಕಾಣ್ತಾರಪ್ಪ. ಹಂಗಾರ ನೋಡಿ, ಬಡಿ ಹುಡುಗ ಎಲ್ಲ ಹಿಡ್ಕೊಂಡ್ ಬಂದಾರ ಹೀಗೆ.
ನೋಡಿದ್ರೆ ಗೊತ್ತಲ್ಲತ್ತದ, ಮತ್ತೆ ಏನ್ ಹೇಳ್ತಿಪ್ಪ ನೀ?
ಏಯಪ್ಪೋ.
ಅವನಿಗೆ ಏನ್ ಮಾಡತ್ತಂದು?
ಇಲ್ಲಿ ಕಲ್ಲು ನೋಡಿ, ಹೊಸ ಸರ್ ಬಂದಾರ, ನಿನಗೆ ನಮಸ್ತೆ ಹೇಳಿ ಮತ್ತೆ ನಿಂಗೆ ಗೊತ್ತಿಲ್ಲ. ನಂಗೆ ಸರ್ ನೀನ್ ಟೆಸ್ಟ್ ಹೋಗ್ತೀನಿ ಅಂದ್ರೆ ಅದು ನಾ ಬರ್ಕಸ ಕೂತಿದ್ದ ಭಯ ಆತದ. ಸರ ಬಂದಿಲ್ಲ, ಏನ್ ಬರ್ತಿ ಬಿಡಲೇ.
ಏಲೇ ಎಂತ ಅವಮಾನ ಓ.
ಬೋರ್ಡೇ ಒರ್ಸಿಲ್ಲಲ್ಲೋ, ಹೆಂಗ್ ಸಾಲಿ ಕಲ್ತೀರಿ ನೀವು? ಸರ್ ಬಂದ್ಗಡೆ ಬೋರ್ಡ್ ಒರ್ಸ್ಬೇಕಂತ ಗೊತ್ತಾಗಲ್ಲ. ಈಗ ಹಾಜರಿ ತಗೋತೀನಿ. ಹಾಜರಿ ಬುಕ್ ಇದೆ ಅಲ್ಲ? ಎಂದ ಇದೆ ಕ್ಲಾಸಿಂದ?
ಹಾ ರೀ.
ಹಾ, ಹೆಸರು ಹೇಳ್ತೀನಿ, ಎಸ್ ಸರ್ ಅನ್ಬೇಕೇನು? ಮನ್ಯ.
Yes sir.
Kalappa.
Yes sir.
Shankarappa, ಏ ಶಂಕರಪ್ಪ.
Pregnant sir.
ಆ?
ಪ್ರೆಗ್ನೆಂಟ್.
ಪ್ರೆಗ್ನೆಂಟಾ? ಪ್ರೆಗ್ನೆಂಟ್ ಅಲ್ಲಿ ಪ್ರೆಸೆಂಟ್.
ಪ್ರೆಗ್ನೆಂಟ್.
ಮಾತ್ ಬರ್ತಾ ಇಲ್ಲ ಹಿಂಗ?
ಬರ್ತಾರಿ.
ಬರ್ತಾವ, ಕರೆಕ್ಟ್ ಬರ್ತಾವ. ಶಂಕರಪ್ಪ ಅಂದ್ರೆ ಏನ್ ಅನ್ಬೇಕು?
ಪ್ರೆಗ್ನೆಂಟ್.
ಪ್ರೆಗ್ನೆಂಟ್ ಅಲ್ಲಿ ಪ್ರೆಸೆಂಟ್.
ಪ್ರೆಗ್ನೆಂಟ್.
ಪ್ರೆಸೆಂಟ್ ಅನ್ಬೇಕು. ಕುಂದ್ರ. ಕುಡ್ಡ.
Yes sir.
ಕುಂತಲ್ಲೇ ಎದ್ ನಿಂತನ.
Yes sir.
ಹಾ, ಹಂಗ ಅನ್ಬೇಕು, ಎದ್ ನಿಂತ ಅನ್ಬೇಕು. ಕುಂತಿ ಎಸ್ ಸರ್ ಅಂದ್ರ ಕುಂದ್ರ. ಮಲ್ಲವ್ವ.
Yes sir.
ಹಾ, ಗುಡ್, ಕುಂದ್ರ. ಕಲ್ಲವ್ವ.
Yes sir.
Good, ಕುಂದ್ರ. ಮುಕ್ಳೆಪ್ಪ, ಏ ಮುಕ್ಳೆಪ್ಪ.
ಆಯ್ ಸರ್.
ಏನ್ ಮುಕ್ಳಿ ತೊಳ್ಕೊಲೈತಿ ಏನು?
ಇಲ್ರಿ ಸರ್.
ಹಾಜರಿ ತಗೋ ಗೊತ್ತಾಗಲ್ಲ ಇಲ್ಲ?
ಸರ್, ನಂಗೆ ಗೊತ್ತಿಲ್ರಿ ಸರ್.
ಕುಂದ್ರ. ಹಳ್ಳಿಯಪ್ಪ.
ಗುಡ್ ಈವ್ನಿಂಗ್ ರೀ ಸರ್.
ಗುಡ್ ಈವ್ನಿಂಗ್ ಅಲ್ಲಿ, good morning.
Sir, good evening ರೀ. ಈಗ ಬರ್ತೀರಿ, ಗುಡ್ ಮಾರ್ನಿಂಗ್ ಆಮೇಲೆ ಬರ್ತೀರಿ ಸರ್.
ಈಗ ಬರ್ತದ ನಂಗೆ ಗೊತ್ತದ. ಈಗ ಗುಡ್ ಮಾರ್ನಿಂಗ್ ಅದ. ಮುಂಜಾನೆ ಬಂದೀವಿ ನಾವು, ಕನಸ್ನಾಗಿದೆ ಏನು? ಮತ್ತೆ ಯಾರೇ ಉಳ್ದಾರೇನ ಹಾಜರಿ ತಗೋದ್ನಾಗ?
ಸರ್.
ಯಾರು? ಹಣಮಾವ? ಯಾ ಹಣಮಾವ?
ನಾನೇ ರೀ ಸರ್.
ನೀನೇ ಏನ್ ಹಣಮಾವ?
ಹ್ಞೂ.
ಹಣಮಾವ ಇದ್ದಂಗೆ ಇದೆ ಸೇಮ್. ಹಾಜರಿ ತೋದ್ರೆ ಮುಗೀತು. ಈಗ ಕ್ಲಾಸ್ ಸ್ಟಾರ್ಟ್ ಮಾಡಮ್ ಏನು? ಬರ್ತೀರಿಲ್ಲ ಈ ಸಲ ಚಾಪೀಸ. ಗುಡ್. ನೀನೇ ಇಟ್ಕೋತೇನ್ ದಿನ? ಕುಂದ್ರ, ಕ್ಲಾಸ್ ಸ್ಟಾರ್ಟ್ ಮಾಡಮು. ಹಾ, ಇಲ್ಲಿ ಬಾಮ. ಇವೇನೋ ಬರ್ದು ಗೊತ್ತವ?
ABCD.
ABCD ಅವ. ಕುಂದ್ರ ಹೋಗಲ್ಲ. ಎಲ್ಲರೂ ನೋಡ್ರ, ಇವು ABCD ಅವ ಇಲ್ಲ? ಏಸವ?
26. ಇದೇಸ ಒಂದಲ್ಲ, ಎ ಅದ, B C D, A B C D. A B C D ಎಷ್ಟು ಬರು? 26ರಲ್ಲಿ ನಾಲ್ಕೇವ, ನಾಲ್ಕೇ ಬರ್ದಿನ. ಹೊಸು ಬರ್ದ್ರೆ 26 ಆಗ್ತಾವ. ಹಿಂಗೆ ಕಲ್ತೀರಿ ಏನ್ ಸಾಲಿ? ಹ್ಞೂ ರೀ. To Z, A to Z, A B C D A to Z.
Sir, ಜಡ್ ಕಣ್ಣಲ್ಲ ಆಗ್ಯದ್ರಿ, ಸೆವೆನ್ ಕಣ್ಣಾಗ ಆಲತ್ತದ್ರಿ.
ಅದು ಜಡ್ ಒಂದಲ್ಲೇ ಸುಮ್ಕೊಣ್ಣಿ. ಎ ಟು ಝೆಡ್ ಏಸುವ?
ಮೂರ್ರಿ.
ಮೂರವ. ಯಾವ ನಿಮ್ಮ ಸಾಲಿ ಕಲಿಸ್ತಾವ?
ಸರ್, ನೀವೇ ಇನ್ನೇ ನಾಲ್ಕು ಅಂತಂದ್ರಲ್ರಿ.
ಅದು ಬೇರೆಲೇ, ಇದು ಎ ಟು ಝೆಡ್ ಅಂದ್ರ 26 ಅಂದಂಗ. ಅದು ಇಂಗ್ಲೀಷ್ ಹಂಗೆ ಇರ್ತದ, ತಲೆ ಕೆಡ್ಸ ಇಂಗ್ಲೀಷ್ ಅದ ಅದು.
ಎಷ್ಟ್ ಜನ ಮಾಡ್ತೀರಿ ನಮಗ್ರಿ?
ಸರ್, ಚುಟ್ಟಿ ಅಂತಿ.
ತೂತಿ ಅಲ್ಲೇ, ನಾ ಶಾಣೆ ಐತಿನ ಮಗನೇ. ಎ ಟು ಝೆಡ್ ಅಂದ್ರ 26 ಇರ್ತಾವ. ಅಣ್ಣವ.
ಏನ್ರಿ ಸರ್?
ಇರಿ ಬಾ. ಇದ್ರೊಳಗ ಎರಡೆರಡು ಅಕ್ಷರ ಕಡೆ ಕಡೆಕ್ ಬರಿ. ತಗೋ, ಎ ಸಿ ಒಂದ್ ಬರಿ, ಬಿ ಡಿ ಒಂದ್ ಬರಿ. ಗುಡ್, ಹೋಗ್ ಕುಂದ್ರ ಹೋಗ್. ಏ ಕುಡ್ಡ, ಬಾ ಇಲ್ಲಿ ಬಾ.
ಏನ್ ಸರ್?
ಇವು ಏನವ ಓದ್ಲೆ?
AC fan BD.
A C fan B D ಇಲ್ಲ ಮಗನ, ಇಲ್ಲಿ ಬೇರೆ ಎ ಸಿ ಬಿ ಡಿ ಅದ. ಪ್ಯಾನ್ ಎಲ್ಲಿ ಅದ?
ನಾ ಹೇಳ್ತೀನಿ.
ಪ್ಯಾನ್ ಮ್ಯಾಗದ, ಹೋಗ್ ಕುಂದ್ರ. ಬಿ ಡಿ. ಮುಕಳೆಪ್ಪ.
ಹಾ ರೀ ಸರ್.
ಎದ್ದೇಳು.
ಹಾ ರೀ.
ಇದು ಗೊತ್ತಲ್ಲ ಬರ್ದದು?
ಸರ್, ಕಣ್ಣಲ್ಲ ಆಗ್ಯದ್ರಿ ಸರ್. ಹಾ ರೀ ಸರ್, ಕಣ್ಣು.
A C.
A C.
A C ಅಂದ್ರೆ ಗೊತ್ತದ?
ಹ್ಞೂ ರೀ ಸರ್.
ಎಲ್ಲಿರ್ತದ?
ಸರ್, ಅಲ್ಲಿ ಶ್ರೀಮಂತರ ಮನೆ ಹಚ್ಕೊತಾರೆ.
ನೀ ಬಡವಿರಿ ಅಂದ್ರೆ ಬಿ ಗೊತ್ತದ, ಕುಂದ್ರ.
ಸರಿ.
ನೀ ಯಾರು?
ನಮ್ಮ ಮನೆಗ್ ಬಿಡ್ರಿ.
ಮಂಗೆ ಹೊಂಟ ಹೊಂಟಿದಲ್ಲ.
ನಮ್ಮ ಮನೆಗ್ ಬಿಡ್ರಿ.
ಮಂಗ್ಯನ ಮಾರ.
ಹೊಲಕ್ ಹೋಗ್ಬೇಕು, ನಮ್ಮ ಮನೆಗ್ ಬಿಡ್ರಿ.
ಮರ್ಯಾದೆ ಕೊಟ್ಟು ಮಾತಾಡ್ಲೆ, ಸರ್ ಇದ್ದಿನ.
ನಮ್ಗ್ಯಾದ್ರಿ, ನಾವ್ ಹೊಲಕ್ ಹೋಗ್ತೀವ್ರಿ, ನಮ್ಮ ಅಣ್ಣ ಕಳ್ಸ್ರಿ.
ಯಾರು ನಿಮ್ಮ ಅಣ್ಣ?
ನಮ್ಮಣ್ರಿ ಮುಗುಳಪ್ಪ.
ಮುಕಳೆಪ್ಪ.
ಹ್ಞೂ, ಮತ್ತ್ ಹಳಪ್ಪ ಬಿಡ್ರಿ.
ಏ ಮುಕಳೆಪ್ಪ, ಅಳಪ್ಪ, ಎದ್ದೇಳ್ರ. ನಿಮ್ಮ ಮನ್ಯಾಗ ಕರ್ಲಿ ಹತ್ತಿರತ್ತ ಹೋರ್ ನೀವು.
ಹಾ ರೀ ಸರ್.
ಓದ್ತೀವಿ ಮುಕ್ಕಳ.
ಹ್ಞೂ, ಓದ್ತೀನಿ ಬಾರಿ ಮುಚ್ಚ.
ಹೋಗು ಮಚ್ಚ. ಏ, ಹಳ್ಳು ಕೊಡು ಅಣ್ಣ ಪೆನ್.
ನೀ ಯಾರು ಈಗ ಮದ್ವೆ ಗಂಡ ಹೊಂಟಂಗ ಹೊಂಟಿದಲ್ಲ?
ಸರ್, ಮನ್ಯಾಗ ಲೇಟ್ ಐತ್ರಿ.
ಮನ್ಯಾಗ ಲೇಟ್ ಆಯ್ತು.
ನೋಡಿ ಸರ್.
ಟೈಮ್ ಏಟಾಗದ ಗೊತ್ತದ? 11 ಆಗೋ ಟೈಮ್, ಈಗ ಬರ್ತಾರ. ಸಾಲಿ ಟೈಮ್ 10ಕ್ಕದ. ಇವ ಯಾರು?
ನಾ ತಮ್ಮನ ರೀ ಸರ್.
ನಿಮ್ ತಮ್ಮ ಕರ್ಕೊಂಡ್ ಬರ್ಬೇಡ ಸಾಲಿಗೆ ಅಂತ ಗೊತ್ತಿಲ್ಲ?
ಹಾಂ ರೀ ಸರ್.
ಬಿಟ್ಟು ಬಾ ಅವನಿಗೆ. ಏನು ನಾಳೆಗೆ ನಾಳೆಯಿಂದ ಕರ್ಕೊಂಬರ್ಬೇಡ ಬಾ. ನಿನ್ ಹೆಸರೇನು?
ಅಭಿ.
ಅಭಿ. ನಿನ್ನ ಹೆಸರೇನು?
ದೇವರಾಜ್.
ದೇವರಾಜ್. ಕುಂದ್ರ ಹೋಗಲ್ಲಿ.
ಏನ್ರಿ ಸರ್?
ಬಾ ಇಲ್ಲಿ ಬಾ.
ಡಿ.
ಬಿಡಿ ಕುಂದ್ರ, ಕರೆಕ್ಟ್ ಅದ ಕುಂದ್ರ. ಬಾ ಇಲ್ಲಿ.
ಬಿಡಿರಿ.
ಗೊತ್ತದ ಇಲ್ಲ?
ಹ್ಞೂ ರೀ.
ಯಾರು ಯೂಸ್ ಮಾಡ್ತಾರ ಬೀಡಿ?
ನಮ್ಮ ಮುತ್ತೆ ರೀ.
ನಿಮ್ಮ ಮತ್ತೆ ಹಣ ಸತ್ತಾನ?
ಹ್ಞೂ ರೀ. ಅಣ್ಣ.
ಹಣ ಅಲ್ಲ, ಮತ್ತೇನ್ ಜೊತೆ ನಿವಿ ಸೇತ್ತೇನು?
ಏ ಇಲ್ರಿ ಸರ್.
ಮಗನೇ, ಸೇತಿಗೆ ಇದ್ದೆ ಅಂದ್ರೆ ನಿನ್ ತಲೆನೇ ಹೊಡಿತೀನಿ ಏನ?
ಸರ್, ಇಲ್ರಿ ಸರ್.
ಹೋಗ್ ಕುಂದ್ರ ಹೋಗು.
ಸರ್, ನಮ್ಮ ಸರ್ ಹೊಡಿತಿದೆ ಅಲ್ರಿ, ನೀವು ಯಾಕೆ ಹೊಡಿತೀರಿ? ಯಪ್ಪ, ಏನೋ ವಾಸ ಹೊಂಟದ್ರಿ ಸರ್. ಯಾರ ಹೂ ಸಡ್ದಾರ್ರಿ ಸರ್? ಯಾರ ಹೂ ಸಡ್ದಾರ್ರಿ ಸರ್?
ಏ, ಯಾವಲೇ ಬಾಂಬ್ ಬಿಟ್ಟವ ಮೊನ್ನೆ?
ಹೊಡಿತೇನ್ರಿ ಸಾಲ ದಿನ ರೀ.
ದಿನ ಅವ್ನು ಹೊಡಿತಾನೆ ಏನು?
ಹೌದ್ರಿ ಸರ್.
ಬಾಂಬ್ ಬಿಡ್ಬ್ಯಾಡ್ಲೆ.
ಏ, ಎಷ್ಟ್ ಬರ್ಲಕ್ಕ ಏನಾಗ್ತದ್ಲೆ ಮುಂಜಾನೆ ಮೊನ್ನೆ ಒಯ್ದ ಕಡೆ.
ಎದ್ದೇಳ ಅಂದಾರ. ಬಾತ್ರೂಮ್ ಹೋಗ್ ನೀ. ಹೋಗ್.
ಸರಿ ಸರಿ, ಮತ್ತೆ ಎಡದ.
ಬಾತ್ರೂಮ್ ಹೋಗ. ನಿಮ್ ಕ್ಲಾಸ್ದಾಗ ಯಾರು ಹುಷಾರ?
ಹಣಮಾವ ಹಣಮಾವ.
ಹಣಮಾವ, ಹಣಮಾವ ಎದ್ದೇಳು.
ಹ್ಞೂ ರೀ. ಏನ್ರಿ ಸರ್?
ಮಗ್ಗಿ ಬರ್ತಾವ ನಿನಗ?
ಹ್ಞೂ ರೀ.
ಬರ್ತಾವ? ಹೇಳ, ಯಾಕಂದ್ರ ಮಗ್ಗಿ ಹೇಳು.
2 1 2 2 4 6 3 6 2 4 2 5 2 6 2 7 2 8 2 18 2 20.
ಹಾ, ಗೋಡಿ ಕುಂದ್ರ. ಮಗ್ಗಿ ಬರ್ತಾವ? ಯಾರಂದ್ರ ಮಗ್ಗಿ ಹೋದ್ಲೆ.
6 1 6 6 26 3 36 4 4 5 66 7 70 6 8 88 2 9 18 2
ಎಲ್ತನ ಬರ್ತಾವ ನೀ ಕರೆಕ್ಟ್ ಮಗ್ಗಿ ಹೇಳು. ಹಾ, ಎಲ್ತನ ಬರ್ತಾವ? ಮೂರರ ತನ. ಮೂರು ಹೇಳು.
3 3 3 2 6 9 3 4 12 3 5 5 3 6 18 3 7 21 3 8 27 3 3 30.
ಮೂರ ಒಂಬತ್ತಲೇ 27. ಹ್ಞೂ, ಗುಡ್ ಗುಡ್, ಕುಂದ್ರ.
ಸಾರಿ, ದೇವಪ್ಪ ಮಕ್ಕೊಂದನ್ರಿ.
ಹಾ, ಮಕ್ಕೊಂದಾನ?
ಹ್ಞೂ ರೀ.
ಯಾರವ?
ದೇವರಾಜ್ ರೀ, ದೇವರಾಜ್.
ಏ ದೇವರಾಜ್, ಎಲ್ಲೇ ದೇವ? ಏ ಎದ್ದೇಳ ಮಗನ, ಸಾಲಿಗೆ ನಿದ್ದೆ ಮಾಡಕ್ ಬಂದೆ ಏನು?
ಹಾಂ ಸರ್. ಎಸ್ ಸರ್.
ಹಾ, ಹ್ಞೂ ಅಂತಿ.
ಹ್ಞೂ ರೀ ಸರ್.
ಇಲ್ ಬಾ, ಇಲ್ ಬಾ.
ಸಾರಿ ಸಾರಿ, ನಿಮ್ ಕ್ಲಾಸ್ ಆಗಲ್ರಿ, ಹನುಮ ಸರ್ ಕ್ಲಾಸ್ದಾಗ ಬಿ ಹಂಗೆ ನಿದ್ದೆ ಹೊಡಿತೀನ್ರಿ.
ಹಾ,
ಅವ್ರು ಹೊಡೆದ್ ಸಾಕಾಗ್ಯದ್ರಿ.
ನಿದ್ದೆ ಹೊಡೆಯದ ಒಂದ್ ಕೆಲಸ?
ನಿದ್ದೆ ಹೊಡೆದರಿ.
ಹಾ, ನಿದ್ದೆ ಹೊಡ್ಲಿಕ್ಕೆ ಬರ ಸಾಲಿಗೆ?
ಹ್ಞೂ ರೀ ಸರ್. ಹಾಕ್ರಿ ಒಂದ್ ಎರಡು ಹಾಕ್ರಿ.
ಹಾ, ABCD ಬರ್ತಾವ?
ಹ್ಞೂ ರೀ sir.
ಹೇಳ, ABCD ಹೇಳು.
A B C D F G H I J K L M N O P Q R S T U W X Y Z.
You ಆದ್ಮ್ಯಾಗ ಏನ್ ಬರ್ತಾವ?
V V V W X Y Z.
Good. ಮಗ್ಗಿ ಬರ್ತಾವ? ಹೇಳು, ಎಲ್ತನ ಬರ್ತಾವ?
17.
17. 17 ತನ ಬರ್ತಾವ? ನಿದ್ದೆ ಮಾಡ್ಕೋತಿ 17 ತನ ಕಲ್ತಿದಿ? 17 ಹೇಳ.
ಹಾ, ಬರ್ಲಾರ್ದೆ ಸುಳ್ಳು ಹೇಳ್ತಿ ಮಗನೇ. ಹಾ, ಖರೆ ಹೇಳು, ಎಲ್ತನ ಬರ್ತಾವ?
12.
12 ಹೇಳು, 12ರ ಬಗ್ಗೆ ಹೇಳು.
12 1, 12, 12 2, 24, 12, 12 24, 12 3 36, 12 4 68, 12 5 60, 12 72, 12 7 84, 12 8 96, 12 7 108, 12 120.
ಗುಡ್. ಅಗ್ಗಿ ಎಲ್ಲ ಬರ್ತಾವ, ABCD ಬರ್ತಾವ, ಹುಷಾರಿದ ಮಗನೇ, ನಿದ್ದೆ ಮಾಡೋದ್ ಬಿಡು, ಹೋಗ್ ಕೊಡಿಗ.
ಸರಿ, ಒಳಗ್ ಬರ್ಲಿ ಸರಿ.
ಈಗ ಬಂದೇನಪ್ಪ ಅರ್ಧ ಗಂಟೆ ಮ್ಯಾಗ? ಅರ್ಧ ಗಂಟೆ ಹೇತೇನಿ? ಹಾ, ಬಾ ಒಳಗ ಬಾ.
ಸರಿ.
ಕುಂದ್ರ ಅಲ್ಲಿ ಕುಂದ್ರ.
ಸರಿ ಸರಿ.
ಬಾಂಬ್ ಬಿಡೋದ್ ಬಿಡು ಲೇ, ಒಂದ್ ಜರ ಕುಂದ್ರ. ಏ, ತವ್ರ ಮನಿ ಮಾಡ್ರಿ ಏನೇನು, ಸೀದಾ ಕುಂದ್ರಿ. ಮುಂದಕ್ ಬಾ ಜರ.
ತೋರ್ ಮನಿ, ತೋರ್ ಮನಿ ಅಲ್ರಿ ಸರ್, ಅತ್ತಿ ಮನಿ.
ಅತ್ತಿ ಮನಿ ಅದ ಮಗನ, ಸೀದಾ ಮಾತಾಡ್ಲಿ, ಸಾಲಿ ಅದ ಇದು.
ಹ್ಞೂ ರೀ ಸರ್. ಹ್ಞೂ ರೀ ಸರ್. ಹ್ಞೂ ರೀ.
ಹೋಮ್ವರ್ಕ್ ಹಾಕೊಡ್ತೀನಿ.
ಹಾ ರೀ ಸರ್.
ಹಾ, ಬರ್ರಿ.
ಹಾ ರೀ ಸರ್.
ಮಲ್ಲವ್ವ, ಬಾ, ನೀ ಬಾ. ಕೊಡ್ತೀನಿ ಪಟ್ ಪಟ ಲೆಕ್ಕ ಕೊಡ್ತೀನಿ.
ಪಟ್ ಪಟ ಲೆಕ್ಕ ಕೊಡ್ತೀನಿ, ಬರ್ಕೊಂಬ.
ಮಲ್ಲವ್ವ, ನಾಳೆಗೆ ಇವೆಲ್ಲ ಮಾಡ್ಕೊಂಬರ್ಬೇಕು ನಾಲ್ಕು ಲೆಕ್ಕ. ಏನು ಮಾಡ್ಕೊಂಬರ್ಲಿಲ್ಲ ಅಂದ್ರೆ ಹತ್ತಿ ಬೀಳ್ತಾವ. ನೀ ಬಾ ಪಟ್ಟತ್ತ. ಕಳೆವಾಕ್ಲಿ.
ಹಾ ರೀ.
ನೀ ಎಲ್ಲ ಕಳ್ಕೊತೇವತ್ ನೋಡ ಹಂಗಂದ್ರ. ಒಂದರನೇ ಒಂದ್ ಕಳೆದ್ರ?
ಯಪ್ಪ ನೋಡಿ, ಒಂದ್ರನಾಗ ಒಂದ್ ಕಳೆದ್ರ ಎರಡು.
ಎರಡ. ಯಾರು ಕಲ್ಸಾರ ನಿಂಗ್ ಸಾಲಿ? ಹಾ, ಸರ್ ಕಲ್ಸಾರ?
ಸರಿ ಸರಿ
ನಾ ಏನ್ ಜೋಕರ್ ಕಾಣತ್ತೀನಿ ಏನ್?
ಸರಿ.
ಒಂದರನೇ ಒಂದ್ ಕಳೆದ್ರ ಝೀರೋ ಬರ್ತದ, ಎರಡಲ್ಲ.
ಸರಿ. ಸರಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ.
ಏ, ಏನ್ ಚಾವ್ ಐತಲ್ಲ, ಸೀದಾ ಕುಂದ್ರಲಿ. ಅವ್ನ್ ಮಂಗ್ಯ ಐತಲ್ಲ ಮಂಗ್ಯ.
ಸರಿ, ತಲೆ ನೋಡ್ರಿ.
ಏಯ್, ನೀ ಏನ್ ಮಂಗ್ಯ ನಾಟ ಮಾಡತ್ತಲ್ಲ, ಸೀದಾ ಕುಂದ್ರ. ಏಯ್, ಸೀದಾ ಕುಂದ್ರಲಿ. ಏಯ್, ಹೇಳ್ದ ಹೆಚ್ಚಿ ಮಾಡ್ತಲ್ಲ. ಏಯ್, ಸೀದಾ ಕುಂದ್ರ. ಏಯ್, ಕುಂದ್ರ. ನೀವೇ ಹೋಮ್ವರ್ಕ್ ಹಾಕಿನಲ್ಲ, ಕುಂದ್ರ ತಗೋ.
ನೀವೇ ಮಾಡ್ಕೊಟ್ರಲ್ಲ.
ಹೋಮ್ವರ್ಕ್ ಆಗ ಎಲ್ಲರಿಗೂ ಹಾಕ್ಲಾಕ ಲೇಟ್ ಆಗ್ತದ, ಬೋರ್ಡ್ನಾಗ ಬರೀತೀನಿ. ಏಯ್, ಚಾಪಿಸ್ತಲ್ಲ. ಏಯ್,
ಏ, ನಮಗ್ ಕಾಣಲ್ರಿ ಸರ.
ಬರ್ಕೊಂಡ್ ಹೋಗ್ಲಿ, ನಾ ಬರ್ದು ಹೋಗ್ತೀನಿ.
ಏ, ಬೇಕಾಗಿಲ್ಲ ನಮಗ.
ಹಾ, ಬಾಲೆ, ನೀ ಭಾಳ ಅಡ್ವಾನ್ಸ್ ಇದ್ ಬಾಲೆ. ಬಾ ಇಲ್ಲಿ ಬಾ. ಹೋಮ್ವರ್ಕ್ ಹಾಕೊಡು ಮಗನೇ, ನೀನು ನಿಂದೇ ಕೆಲಸ ಈಗ.
ನಾನೇ ಹಾಕ್ರಿ.
ಹಾಕ್.
ಸರಿ.